ಹಲವಾರು ಹೋರಾಟಗಾರರು, ಹಲವಾರು ಕಾರ್ಯಕರ್ತರು ಲಾಠಿ ಏಟು, ಬೂಟಿನ ಏಟು, ಕೇಸುಗಳು ಇವೆಲ್ಲ ಹಾಕಿಕೊಂಡು ಇವತ್ತು ಅಂತಿಮ ಘಟ್ಟಕ್ಕೆ ಬಂದಿದೆ. ಇದು ಅಂತಿಮ ಹೋರಾಟನ ಸಮಾರೋಪ ಹೋರಾಟ ಕೂಡ ಮುಂದೆ ಆಗುವುದು ಅಂತ ಒಂದು ನಿರೀಕ್ಷೆ. ಕಾರಣ ಏನಂದರೆ, ಆಳುವ ಸರ್ಕಾರ ವಿಳಂಬ ಧೋರಣೆ ಮಾಡ್ತಾ ಇಲ್ಲಿವರೆಗೆ ಬಂದಿದೆ. ಹೋದ ಒಂದನೇ ತಾರೀಕಿಗೆ ಒಂದು ವರ್ಷ ಆಯಿತು ಸುಪ್ರೀಂ ಕೋರ್ಟ್ ಆದೇಶ ಆಗಿ. ಆದರೆ ಕೆಲವು ಕಾನೂನು ತೊಡರುಗಳು ಮತ್ತು ಜಾತಿ ಸಮೀಕ್ಷೆ ಇವು ಇವುಗಳಿಂದ ಸ್ವಲ್ಪ ವಿಳಂಬ ಆದ ಕಾರಣ ನಾಗಮೋಹನ್ ಅವರು ಅದನ್ನು ಸಮೀಕ್ಷೆಯನ್ನು ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಅದನ್ನು ಸರ್ಕಾರಕ್ಕೂ ಕೂಡ ಒಪ್ಪಿಸಿದ್ದಾರೆ. ಮತ್ತು ಸಚಿವ ಸಂಪುಟದಲ್ಲಿ ಇಂದು ಅದನ್ನು ವಿಷಯ ತಗೊಂಡ್ಬರ್ತಾರ ಅಂತ ಒಂದಿಷ್ಟು ಮಾಹಿತಿ ನಮಗೆ ಲಭ್ಯವಾಗಿದೆ. ಆದರೆ ಇಲ್ಲಿ ಏನಾಗಿದೆ, ಸರ್ಕಾರ ಮಾಡುವಂಥ ಕೆಲಸಗಳ ಜೊತೆಗೆ ನಾವು ನಮ್ಮ ಹೋರಾಟಗಾರರು ಕೂಡ ಸ್ವಾಗತ ಮಾಡಬೇಕಾಗ್ತದೆ. ಮತ್ತೆ ಮುಂದೆ ವಿಳಂಬ ಧೋರಣೆ ಮಾಡಿದ್ರೆ ಹೋರಾಟವನ್ನು ಮಾಡಬೇಕಾಗ್ತದೆ. ಆದರೆ ಇದನ್ನೇ ಗುರಿಯಾಗಿಟ್ಟುಕೊಂಡು ಆ ವಿರೋಧ ಪಕ್ಷದ ಬಿಜೆಪಿ ಸಂಘ ಪರಿವಾರ ಇದನ್ನ ಬೇರೆ ದಿಕ್ಕನ್ನು ತಪ್ಪಿಸೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದಕ್ಕೆ ಅವಕಾಶ ಕೊಡೋದಿಲ್ಲ ನಾವು. ಇದನ್ನ ಈ ಹೋರಾಟವನ್ನ ನಿಮಗೆ ಎನ್ಕರೇಜ್ ಮಾಡ್ಕೊಳ್ಳೋಕೆ ನಾವು ಅವಕಾಶ ಕೊಡೋದಿಲ್ಲ. ಬಿಜೆಪಿ ಸಂಘ ಪರಿವಾರಗಳಿಗೆ ಎಚ್ಚರಿಕೆ ಇರಿ. ಜೊತೆಗೆ ರಾಜಕಾರಣಿಗಳಾಗಿರ್ತಕ್ಕಂಥ ಆಂಜನೇಯ ಆಗಿರ್ಬೋದು ಮತ್ತು ನಾರಾಯಣಸ್ವಾಮಿ ಆಗಿರ್ಬೋದು, ನಿಮ್ಮ ಹೋರಾಟ ಎಲ್ಲಿರ್ಬೇಕು? ನಿಮ್ಮ ಹೋರಾಟ ಅಸೆಂಬ್ಲಿ ಒಳಗಿರ್ಬೇಕು, ಪಾರ್ಲಿಮೆಂಟ್ ಒಳಗಿರ್ಬೇಕು. ಜನತೆಗೆ ನ್ಯಾಯ ಕೊಡುವಂಥದ್ದು ನಿಮ್ಮ ಕೆಲಸ ಅಲ್ಲಿ ನಡಿಬೇಕು, ಬೀದಿಗಲ್ಲ, ರಸ್ತೆಗಲ್ಲ, ಬಹಿರಂಗ ಹೇಳಿಕೆ ಕೊಡೋದಲ್ಲ. ನಿಮ್ಮ ಹೋರಾಟ ಪ್ರಾಮಾಣಿಕತೆ ಇದ್ರೆ ಅದು ಅಸೆಂಬ್ಲಿ ಒಳಗೆ. ರಾಜಕಾರಣಿಗಳ ಒಂದುಗೂಡಿಸಿರಿ, ಎಲ್ಲ ವಿರೋಧ ಪಕ್ಷಗಳ ಒಂದುಗೂಡಿಸಿರಿ, ಎಲ್ಲ ಜಾತ್ಯತೀತ ಪಕ್ಷಗಳ ಒಂದುಗೂಡಿಸಿ ಒಳ ಮೀಸಲಾತಿಗೆ ಧ್ವನಿ ಆಗಬೇಕಾದ್ರೂ ನೀವು ರಾಜಕಾರಣಿಗಳು. ಬೀದಿಗೆ ಬಂದು ನಿಂತುಕೊಂಡು ಹೋರಾಟ ಮಾಡುವಂಥದ್ದಲ್ಲ. ನಾರಾಯಣಸ್ವಾಮಿ ಅವರೇ, ನೀವು ಕೇಂದ್ರದಲ್ಲಿ ಮಂತ್ರಿ ಆಗಿದ್ರಿ, ಡಬಲ್ ಇಂಜಿನ್ ಸರ್ಕಾರ ಇತ್ತು, ಮಾಡೋಕ್ಕಾಗಿಲ್ಲ ನಿಮ್ಮ ಕೈಲೇ. ಆದ್ರೆ ದಿಕ್ಕು ತಪ್ಪಿಸಿ ಉಪಸಮಿತಿ ಮಾಡಿ ಐವತ್ತ ನಾಲ್ಕು ಪರ್ಸೆಂಟ್ ಮಾಡಿ ಇಡೀ ಒಳ ಮೀಸಲಾತಿ ದಿಕ್ಕು ತಪ್ಪಿಸೋ ಪ್ರಯತ್ನ ಕೂಡ ನಡೆಸಿದ್ರಿ. ಆದ್ರೆ ಒಂದು ತಾಳ್ಮೆ, ನಮ್ಮ ಇಡೀ ಸಮುದಾಯವನ್ನು ಒಳ ಮೀಸಲಾತಿ ಹೋರಾಟ ಮಾಡ್ತಾ ಇದೀವಲ್ಲ, ಆ ತಾಳ್ಮೆಯಿಂದ ಇವತ್ತು ಈ ಹಂತಕ್ಕೆ ಬಂದಿದೆ. ಇವತ್ತು ಕಾಂಗ್ರೆಸ್ ಸರ್ಕಾರ ಕೂಡ ಜವಾಬ್ದಾರಿಯಿಂದ ಕೆಲಸ ಮಾಡಿ ಸಿದ್ದರಾಮಯ್ಯವರು ಯಾವುದೇ ಅಂಜದೆ ಅಳಕದೆ ಇಡೀ ಸಮುದಾಯಗಳಿಗೆ, ನೂರ ಒಂದು ಸಮುದಾಯಗಳಿಗೆ ನ್ಯಾಯ ಕೊಡುವಂತ ತೀರ್ಮಾನ ನೀವು ಮಾಡಬೇಕಾಗಿದೆ. ಸಮೀಕ್ಷೆ ಮಾಡ್ಬೇಕಂತಂದ್ರೆ ಮಾಡಿದ್ರು, ರಿಪೋರ್ಟ್ ಬರ್ಬೇಕಾಯ್ತು, ಬಂತು. ಮುಂದೆ ನಿಮ್ದು ಈ ವಿಳಂಬ ಧೋರಣೆ, ಉಪಸಮಿತಿ, ಇನ್ನೊಂದು ಇನ್ನೊಂದು ಕಾನೂನು ತೊಡರುಗಳು ಅವೆಲ್ಲ ಅಂತ ಕಾರಣ ಹೇಳಂಗಿಲ್ಲ. ಆದೇಶ ಬಂದಾಯ್ತು, ಅಧಿವೇಶನದಲ್ಲಿ ತೀರ್ಮಾನ ಮಾಡಬೇಕಾಗ್ತದೆ. ಇಲ್ಲ ಅಂದ್ರೆ ನಾವು ಇಡೀ ಜಿಲ್ಲೆಗೆ ಮತ್ತು ರಾಜ್ಯದ ಜನತೆಗೆ ನಾವು ಕರೆ ಕೊಡ್ತಾ ಇದೀವಿ. ಇಡೀ ಒಳ ಮೀಸಲಾತಿ ಪಡಿಬೇಕಂದ್ರೆ ನಾವು ಕಡ್ಡಾಯವಾಗಿ ಬರುವ ಹನ್ನೊಂದನೇ ತಾರೀಕಿಗೆ ಬೆಂಗಳೂರಿನಲ್ಲಿ ಫ್ರೀಡಂ ಪಾರ್ಕ್ನಲ್ಲಿ ನಾವು ಗಟ್ಟಿಯಾಗಿ ನಿಲ್ಬೇಕಾಗಿದೆ, ಗಟ್ಟಿಯಾಗಿ ನಿಲ್ಬೇಕಾಗಿದೆ, ಅಲ್ಲೇ ಉಳಿಬೇಕಾಗಿದೆ. ಆದೇಶ ಪತ್ರ ತಗೊಂಡು ಬೆಂಗಳೂರಿನಿಂದ ನಾವು ತೆರಳಬೇಕಾಗಿದೆ. ಹಾಗಾಗಿ ಇಡೀ ಜಿಲ್ಲೆಯ ರಾಜ್ಯದ ಜನತೆ ಕರೆ ಕೊಡೋದು ಏನಂದ್ರೆ, ಈಗ ಮನೆಗೊಬ್ಬ ವ್ಯಕ್ತಿ, ಕೈಗೊಂದು ಬುತ್ತಿ, ಫ್ರೀಡಂ ಪಾರ್ಕಲ್ಲಿ ನಿದ್ದೆ, ಅಲ್ಲೇ ಮುದ್ದೆ. ಆದೇಶ ಪತ್ರ ಕೈಯ ಬರಬೇಕು, ನಾವು ಬೆಂಗಳೂರು ಕದಲಬೇಕು. ಅಲ್ಲಿವರೆಗೆ ನಮ್ಮ ಹೋರಾಟ ಮುಂದುವರಿತೈತೆ. ಯಾವುದೇ ಕಾರಣಕ್ಕೆ ಈ ಸಾರಿ ಮಾತ್ರ ರಾಜ್ಯ ರಹಿತ ಹೋರಾಟ, ರಾಜಕೀಯ ರಹಿತ ಹೋರಾಟ.